ಇವತ್ತಿನ ಕಾಲದಲ್ಲಿ ಇಲ್ಲ ಎಲ್ಲ ಚೆನ್ನಾಗಿದೆ, ಎಲ್ಲ ಆರಾಮಾಗಿ ಇರುತ್ತೆ, ತಲೆ ಕೆಡಿಸ್ಕೊಂಬೇಡ, ಆರಾಮಾಗಿ ಇರು ಅಂತ ಹೇಳೋವಂಥ ಡಾಕ್ಟರ್ಗಳು ಸಿಗೋದು ತುಂಬ ತುಂಬ ಕಷ್ಟ ಅನ್ನಿಸ್ಬಿಟ್ಟಿದೆ ಇವತ್ತಿನ ಕಾಲದಲ್ಲಿ. Hi, hello, welcome back to my channel. ಹೇಗಿದ್ರೆ ಎಲ್ಲ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಿಂದಿನ ವಿಡಿಯೋನಲ್ಲಿ ಈ ಒಂದು ಕಮೆಂಟನ್ನು ನೋಡಿದಾಗ ಇದ್ರ ಬಗ್ಗೆ ನಾನು ಖಂಡಿತ ವಿಡಿಯೋ ಮಾಡಬೇಕಲ್ವಾ, ಮಾತಾಡಬೇಕಲ್ವಾ ಅಂತ ಅಂದ್ಕೊಂಡೆ. ಸೊ ಏನಪ್ಪ ಅದು ಅಂತ ಅಂದರೆ, pregnancy ಸಮಯದಲ್ಲಿ BP ಅಥವಾ ಶುಗರ್ ನಾರ್ಮಲ್ ಆಗೇ ಇರಬೇಕು ಅಂತ ಅಂದರೆ, ಸೊ ನಾನು ಏನನ್ನು ಮಾಡಿದೆ, I mean ನನ್ನ ಎರಡು ಪ್ರೆಗ್ನೆನ್ಸಿನಲ್ಲಿ ದೇವ್ರ ದಯೆಯಿಂದ BP sugar ಈ ಥರ ಏನೂ ಇಶ್ಯೂಸ್ ಅಂತ ಆಗಲಿಲ್ಲ. ಸೊ ನಾನು ನೋಡಿರುವಂತಹ, ನಾನು ಎಕ್ಸ್ಪೀರಿಯನ್ಸ್ ಮಾಡಿರುವಂಥ ಒಂದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಆಗ್ಬೋದು. Welcome back to anchor Sumana vlogs in Kannada YouTube channel. ನೀವು ಮೊದಲನೇ ಬಾರಿಗೆ ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಖಂಡಿತವಾಗ್ಲೂ ಒಳ್ಳೆ ಒಳ್ಳೆ ಮಾಹಿತಿಗಳನ್ನು ಕೊಡ್ತೀನಿ. ಆ್ಯಂಡ್ ನೀವು ಏನೇ ಒಂದು ವಿಡಿಯೋ ಬೇಕಂತ ಅಂದರೆ, ಯಾವುದಾದ್ರೂ ಒಂದು ಏನು ಡೌಟ್ಸ್ ಇತ್ತು ಅಂತಂದರೆ, ಸೊ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ನನಗೆ ಗೊತ್ತಿರುವಂತಹ ಇನ್ಫಾರ್ಮೇಷನ್ನ ನಿಮಗೆ ನಾನು ಶೇರ್ ಮಾಡ್ತೀನಿ. ಎಸ್, pregnancy journey ನಲ್ಲಿ ಈ ಒಂದು ಜರ್ನಿ ಏನಿದೆ ನಾನು ಹೇಳ್ತಾ ಇರ್ತೀನಿ ಯಾವಾಗ್ಲೂ ತುಂಬ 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 ಇಂಪಾರ್ಟೆಂಟ್ ಅಂತ. ನೋಡಿ, ಎಲ್ಲವೂ ಕೂಡ ಒಂದಕ್ಕೆ ಕನೆಕ್ಟ್ ಇರುತ್ತೆ. Because ನೀವು ಹೆಲ್ತಿ ಫುಡ್ ತೊಗೊಂಡ್ರಿ, ಹೆಲ್ತಿಯಾಗಿ ಇದ್ರಿ, ಇದೆಲ್ಲವೂ ಕೂಡ ನಿಮಗೆ ನಿಮ್ಮ ಒಂದು ಜರ್ನಿ ಎಲ್ಲ ಹಂತದಲ್ಲೂ ಚೆನ್ನಾಗಿ ಇರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಏನಂತ ಅಂದರೆ ಹ್ಯಾಪಿನೆಸ್. ಎಷ್ಟು ಹ್ಯಾಪಿಯಾಗಿ ಇರ್ತೀರಾ, ಮತ್ತು ಒಂದು ಚೆಕಪ್ ಅಥವಾ ಏನೇ ಒಂದು ಚೆಕಪ್ ಈಗ 3 ಮಂತಲ್ಲಿ ಅಥವಾ 5 ಮಂತಲ್ಲಿ ಎಲ್ಲ ಒಂದೊಂದೊಂದೊಂದೇ ಈ ಒಂದು ಏನು ಅನಾಮಲಿ ಸ್ಕ್ಯಾನ್ ಇರ್ಬೋದು, NIP test ಅಂತ ಹೇಳಿದ್ರು, ಅಥವಾ ಡಬಲ್ ಮಾರ್ಕ್ ಟೆಸ್ಟ್, ಈ ಥರ ಏನಾದ್ರೂ ಒಂದೊಂದು ಟೆಸ್ಟ್ಗಳನ್ನು ಹೇಳ್ತಾ ಇರ್ತಾರೆ. ಸೊ ಹಾಸ್ಪಿಟಲ್ ಅಂತ ಅಂದಿದ ತಕ್ಷಣ ನಾನು ಯಾವಾಗಲೂ ಅಂದ್ಕೊಳ್ಳೋದು ತುಂಬ ಕಮ್ಮಿ ಇವತ್ತಿನ ಕಾಲದಲ್ಲಿ, ಇಲ್ಲ ಎಲ್ಲ ಚೆನ್ನಾಗಿದೆ, ಎಲ್ಲ ಆರಾಮಾಗಿ ಇರುತ್ತೆ, ತಲೆ ಕೆಡಿಸ್ಕೊಂಬೇಡ, ಆರಾಮಾಗಿ ಇರು ಅಂತ ಹೇಳೋವಂಥ ಡಾಕ್ಟರ್ಗಳು ಸಿಗೋದು ತುಂಬ ತುಂಬ ಕಷ್ಟ ಅನ್ನಿಸ್ಬಿಟ್ಟಿದೆ ಇವತ್ತಿನ ಕಾಲದಲ್ಲಿ. ಸೊ ಈಗ ಹೇಗಾಗಿದೆ ಅಂತಂದರೆ, ನಮ್ಮನ್ನು ನಾವೇ ಸ್ಟ್ರಾಂಗ್ ಮಾಡ್ಕೋಬೇಕು, ನಮ್ಮನ್ನು ನಾವೇನೇ ಏನು ಪಾಸಿಟಿವ್ ಆಗಿ ಇರೋದಕ್ಕೆ ಕಾಪಾಡ್ಕೊಳ್ಬೇಕು. ಆ್ಯಂಡ್ ಸೊ ಹಾಗಾಗಿ ಈ ಒಂದು 3ನೇ ತಿಂಗಳಲ್ಲಿ ಅಥವಾ 5ನೇ ತಿಂಗಳಲ್ಲಿ ಟೆಸ್ಟ್ಗಳೆಲ್ಲ ಹೇಳ್ತಾರೆ ಅಲ್ವಾ, ಸೊ ಏನಾಗುತ್ತೋ, ಏನು ಬರುತ್ತೋ, ರಿಪೋರ್ಟ್ ಏನು ಬರುತ್ತೋ, ಎವ್ರಿ ಟೈಮ್ ಎವ್ರಿ ಸ್ಕ್ಯಾನಿಂಗ್ ಆದಮೇಲೂ ಅಥವಾ ಸ್ಕ್ಯಾನಿಂಗಿಗೆ ಹೋಗಬೇಕು ಅನ್ನೋ ಟೈಮಲ್ಲೂ ನೀವು ಏನಾಗುತ್ತೋ, ಏನು ರಿಪೋರ್ಟ್ ಬರುತ್ತೋ, ಏನು ಹೇಳ್ತಾರೋ ಡಾಕ್ಟ್ರು, ಈ ಥರ ಯೋಚನೆ ಮಾಡೋದನ್ನು ದಯವಿಟ್ಟು ಬಿಡಿ. 3/4% ನಿಮ್ಮ ಯೋಚನೆಗಳು ಯಾವಾಗಲೂ ಪಾಸಿಟಿವ್ ಆಗಿ ಇರಲಿ. ಯಾವುದೇ ಟೆಸ್ಟ್ ಕೊಟ್ಟರು ಕೂಡ ನಾನು ಹೆಲ್ತಿಯಾಗಿ ಇದ್ದೀನಿ, ನನ್ನ ಮಗು ಹೆಲ್ತಿಯಾಗಿ ಬೆಳೀತಾ ಇದೆ, ಯಾವುದೇ ಇಶ್ಯೂಸ್ ಆಗಲ್ಲ ಅಂತ ಅನ್ನೋದನ್ನು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಡೇ 1 ಅಂದರೆ ನೀವು ಯಾವಾಗ ಪ್ರೆಗ್ನೆಂಟ್ ಅಂತ ಗೊತ್ತಾಗಿರುತ್ತೆ, ಅವತ್ತಿನಿಂದಲೂ ಅಷ್ಟೇ ನೀವು ತುಂಬ ಪಾಸಿಟಿವ್ ಆಗಿ ಇರಿ, ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಮತ್ತು ಒಂದು 5 ತಿಂಗಳು ಆದ ನಂತರ ಅದಕ್ಕೆ ಅಲ್ಲಿ ತನಕ, ಅದಕ್ಕಿಂತ ಫಸ್ಟು ಪ್ರೆಗ್ನೆಂಟ್ ಅಂತ ಏನು ಗೊತ್ತಾಯಿತು ಅಲ್ಲಿಂದಲೂ ಧ್ಯಾನ, ಪ್ರಾಣಾಯಾಮ, ಮೆಡಿಟೇಷನ್ ಅಂತ ಹೇಳ್ತೀವಿ ಅಲ್ವಾ. ಸೊ ಈ ಒಂದು ಮೆಡಿಟೇಷನ್ ಮಾಡೋದು, I mean ಧ್ಯಾನನ ಮಾಡೋದು ಮತ್ತು ಪ್ರಾಣಾಯಾಮ ಮಾಡೋದು, ಇದೆಲ್ಲವೂ ಕೂಡ ನಮ್ಮ ಮೂಡ್ ಸ್ವಿಂಗ್ಸ್ನ ಏನು ತಡೆಯೋದಕ್ಕೆ, ಮತ್ತು ನಾವು ಎವ್ರಿ ಡೇ ನಮ್ಮ ಬೆಳಗಿನಿಂದ ಏನು ದಿನಚರಿ ಸ್ಟಾರ್ಟ್ ಆಗುತ್ತೆ, ತುಂಬ ಆ್ಯಕ್ಟಿವ್ ಮತ್ತು ತುಂಬ ಎನರ್ಜೆಟಿಕ್ ಆಗಿ, ತುಂಬ ಹ್ಯಾಪಿಯಾಗಿ, ತುಂಬ ಕಾಮಾಗಿ ಇರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನನ್ನ 2 ಪ್ರೆಗ್ನೆನ್ಸಿನಲ್ಲೂ ನಾನು ಮಾಡ್ತಾ ಇದ್ದಿದ್ದು, ಬೆಳಗ್ಗೆ ಎದ್ದಿದ್ದ ತಕ್ಷಣ ಜಸ್ಟ್ ಹಾಗೆ ಮನೆ ಒಳಗಡೆನೆ ವಾಕ್ ಮಾಡ್ತಾ ಇರ್ತಿದ್ದೆ, ಅದಾದಮೇಲೆ ಧ್ಯಾನ ಮಾಡ್ತಿದ್ದೆ, ಪ್ರಾಣಾಯಾಮ ಮಾಡ್ತಿದ್ದೆ. ಸೊ ಇದೆಲ್ಲವೂ ಹೇಗಂತ ಅನ್ಸುತ್ತೆ ಅಂತಂದರೆ, ನಮ್ಮನ್ನು ಒಂದು ರಿಫ್ರೆಶ್ ಮಾಡುತ್ತೆ, ಪಾಸಿಟಿವ್ ಆಗಿ ಇರೋದಕ್ಕೆ ಎನ್ಕರೇಜ್ ಮಾಡುತ್ತೆ. ಏನೇ ನಮಗೆ ನಮ್ಮ ಎದುರುಗಡೆ ಏನೇ ಒಂದು, ಫಾರ್ ಎಕ್ಸಾಂಪಲ್ ನಾನು ಆವಾಗಲೇ ಹೇಳ್ದಾಗೆ ಒಂದು ಇವತ್ತು ಓಕೆ, ಇವತ್ತು ಸ್ಕ್ಯಾನ್ ಇದೆ, ಇವತ್ತೊಂದೇನೋ ರಿಪೋರ್ಟ್ ಇದೆ ಅಂತ ಅಂದಾಗ, ಸೊ ನಾವು ತುಂಬಾ ಪಾಸಿಟಿವ್ ಆಗಿ ಇರೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ ತಕ್ಷಣ ಅದು ಕಾಯಿಲೆ ಅಲ್ಲ, ಅದೊಂದು ಅದ್ಭುತವಾದಂತಹ ಫೀಲ್ ಮಾಡುವಂತಹ ಪಯಣ. ಇಲ್ಲಿ ನೀವು ಎಷ್ಟು ಖುಷಿಯಾಗಿ ಇರ್ತೀರಾ, ಎಷ್ಟು ಒಳ್ಳೆ ಒಳ್ಳೆ ಆಹಾರನ ತಗೊಳ್ತೀರಾ, ಎಷ್ಟು ಸಮಯವನ್ನು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ, ಇದೆಲ್ಲವೂ ಕೂಡ ನಿಮಗೆ ಏನು BP ಅಥವಾ ಶುಗರ್ ಇದು ಎಲ್ಲವೂ ಕೂಡ ನಾರ್ಮಲ್ ಆಗೇ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ 5 ತಿಂಗಳು ಆದಮೇಲೆ ಆದ ನಂತರ ವಾಕ್ ಮಾಡೋದು, ಮನೆ ಒಳಗಡೆನೆ ವಾಕ್ ಅಥವಾ ಹೊರಗಡೆ ಹೋಗಿ ವಾಕ್ ಮಾಡೋದು ಜಾಗ ಇತ್ತು ಅಂತಂದರೆ, ಆಮೇಲೆ ವೀಕ್ಲಿ ಒನ್ಸ್ ದೇವಸ್ಥಾನಕ್ಕೆ ಹೋಗಿ ಬರೋದು ಆರಾಮಾಗಿ ನಿಧಾನಕ್ಕೆ, ವಿತ್ ಡಾಕ್ಟರ್ ಕಡೆ ಸಲಹೆನ ತಗೊಳ್ಳಿ ಓಡಾಡ್ಬೋದು ಅಂತ ಅಂದರೆ. ಇಲ್ಲ ನಿಮ್ಮ ಹತ್ರದಲ್ಲೇ ಏನಾದರೂ ದೇವಸ್ಥಾನ ಏನಾದರೂ ಇತ್ತು ಅಂತಂದರೆ ಆದಷ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ಅದು ಕೂಡ ಒಂದು ಪಾಸಿಟಿವ್ನ ನಮಗೆ ಎನರ್ಜಿನ ಸ್ಪ್ರೆಡ್ ಮಾಡುತ್ತೆ. ಸೊ ನೀವು ನಿಮ್ಮ ಏಜ್ 30, 32, 33, 34, 35 ಏನೇ ಇದ್ರೂ ಕೂಡ ನೀವು ತುಂಬ ಸ್ಟ್ರಾಂಗಾಗಿ healthy life style, healthy food, ಹಾಗೆ ಒಳ್ಳೆಯ ಯೋಚನೆಗಳು, ಒಳ್ಳೆಯ ಪುಸ್ತಕ ಓದೋದು, ನಿಮ್ಮನ್ನು ನೀವು ಶಾಂತವಾಗಿ ಇಟ್ಕೊಳ್ಳೋದು, ಇದೆಲ್ಲವನ್ನು ಅಳವಡಿಸ್ಕೊಂಡ್ರಿ ಅಂತ ಅಂದರೆ ಖಂಡಿತವಾಗ್ಲೂ ನಿಮ್ಮ pregnancy journey ತುಂಬ ಚೆನ್ನಾಗಿರುತ್ತೆ. ಯಾವುದೇ BP ಕಾಟ ಇರ್ಬೋದು ಅಥವಾ ಯಾವುದೇ ಶುಗರ್ ವ್ಯತ್ಯಾಸ ಇರ್ಬೋದು, ಇದು ಖಂಡಿತ ಇಲ್ಲ. ಇಷ್ಟೆಲ್ಲ ಮಾಡಿದ ಮೇಲೂ ಸಹ ಶುಗರ್ ಬಂದಿತ್ತು ಅಂತಂದರೆ ಅದು ಪರ್ಮನೆಂಟ್ ಆಗಿ ಇರೋದಿಲ್ಲ. ಡೆಲಿವರಿ ಆದಮೇಲೆ ಶುಗರು ಕೂಡ ಹೊರಟೋಗುತ್ತೆ. ಅಥವಾ BP ಬಂದಿತ್ತು ಅಂತಂದ್ರೂ ಯೂಶ್ವಲಿ ನೀವು ಇಷ್ಟೆಲ್ಲ ಒಂದು ಒಳ್ಳೆ ಹೆಲ್ತಿ ಲೈಫ್ ಸ್ಟೈಲ್ನ ಅಳವಡಿಸ್ಕೊಂಡ್ರಿ ಅಂತಂದರೆ ಇದು ಯಾವುದೂ ಬರೋ ಚಾನ್ಸಸ್ಸು 99% ನನ್ನ ಪ್ರಕಾರ ಕಮ್ಮಿ. ಸೊ ನೀವು ಇಲ್ಲ ಇನ್ ಕೇಸ್ ಏನೋ ಒಂದು ಸಮ್ ಪ್ರಾಬ್ಲಮ್ ಆಯಿತು, ಏನೋ ಒಂದಾಯಿತು, ಅಂತ ಅಂದಾಗ ನೀವು ತುಂಬ ಒತ್ತಡನ ತೊಗೊಂಡ್ರಿ, ಫ್ರಸ್ಟ್ರೇಷನ್ ಮಾಡ್ಕೊಂಡ್ರಿ, ಟೆನ್ಷನ್ ತಗೊಂಡ್ರಿ, ಅಥವಾ ಹಾಸ್ಪಿಟಲ್ ಕುತ್ಕೊಂಡಿದ್ದಾಗ ಅಯ್ಯೋ ಏನು ಹೇಳ್ತಾರೋ ಏನು ಹೇಳ್ತಾರೋ ಅಂತ ನಿಮಗೆ ಗೊತ್ತಿಲ್ಲದಲೇ ನಿಮ್ಮ ಹಾರ್ಟ್ ವೀಕ್ ಇತ್ತು ಅಂತ ಅಂದಾಗ ಬಡ್ಕೊಳ್ತಾ ಇರುತ್ತೆ. I mean, ನೀವು ಯಾವುದೇ ಧ್ಯಾನ ಮಾಡಿರಲ್ಲ, ಬರೀ ಚೆನ್ನಾಗಿ ತಿನ್ನು, ಮಲಕೋ, ರೆಸ್ಟ್ ಮಾಡು ಅಂತ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಜಸ್ಟ್ ಎಲ್ಲ ನಿಮ್ಮ ಪ್ರೆಗ್ನೆನ್ಸಿ ಉದ್ದಕ್ಕೂ ಜರ್ನಿ ನೀವು ಹಾಗೆ ಮಾಡಿದ್ರಿ ಅಂತ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಾ ಹೇಳೋದೇನಂತಂದರೆ, ಹೆಲ್ತಿಯಾಗಿ ಇರಿ, ಹೆಲ್ತಿಯಾಗಿ ತಿನ್ನಿ, ಖುಷಿ ಖುಷಿಯಾಗಿ ಇರಿ, ಒಳ್ಳೆ ಸಮಯನ ಸ್ಪೆಂಡ್ ಮಾಡಿ, ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬೇಡಿ. ಅದೇನೇ ರಿಪೋರ್ಟು ಅಥವಾ ಏನೇ ಹೇಳಿದ್ರು ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ. ಸೊ ಇದು ನಾನು ಮಾಡಿದ್ದಂಥ ನನ್ನ ಪ್ರೆಗ್ನೆನ್ಸಿ ಜರ್ನಿನಲ್ಲಿ ನಾನು ಅಳವಡಿಸಿಕೊಂಡಂತಹ ಒಂದಷ್ಟು ಇನ್ಫಾರ್ಮೇಷನ್. I think ಈ ಸಿಂಪಲ್ ಇನ್ಫಾರ್ಮೇಷನ್ ನಿಮಗೆ ಖಂಡಿತವಾಗ್ಲೂ ತುಂಬ ದೊಡ್ಡದಾಗೇ ನಿಮಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Take care. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಗ್ರೂಪ್ಗಳಿಗೆಲ್ಲ ಶೇರ್ ಮಾಡಿ, ಸ್ಟೇಟಸಲ್ಲಿ ಹಾಕೊಳ್ಳಿ, ನನ್ನ ಸಪೋರ್ಟ್ ಮಾಡಿ. ಆದಷ್ಟು ಬೇಗ 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಿ. ಆ್ಯಂಡ್ ಎಲ್ರಿಗೂ ಇರುತ್ತೆ ಅಲ್ವಾ, ನಾವೇನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ ಅಂತಂದ ಅಂದಾಗ ಅದರಲ್ಲಿ ನಾವು ಅರ್ನಿಂಗ್ ಅಂತ ನೋಡಲ್ಲ. ಎಕ್ಸ್ಪೆಷಲಿ ನಾನು ಅರ್ನಿಂಗ್ ಅಂತ ನೋಡಲ್ಲ, ಒಂದು ಅವಾರ್ಡ್ ಅಂತ ಸಿಗುತ್ತೆ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಆದರು ಅಂತ ಅಂದಿದ ತಕ್ಷಣ. ಸೊ ಅದನ್ನು ತಗೊಳ್ಳೋದು because ಅಷ್ಟು ಎಫರ್ಟ್ ಹಾಕಿರ್ತೀವಿ, ಅಂದರೆ ಸಮಯನ ಕೊಟ್ಟಿರ್ತೀವಿ. ಸೊ ಅದಕ್ಕೆ ಏನೋ ನಮಗೆ ಒಂದು ರೆಕಗ್ನೈಸ್ ಅಂತ ಸಿಕ್ತು ಅಂತ ಅಂದರೆ ಅದು ತುಂಬ ಖುಷಿ ಅನಿಸುತ್ತೆ ಅಲ್ವಾ? ಸೊ ಹಾಗಾಗಿ thank you. ಖಂಡಿತ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗ ಎದ್ದ, ಮಲ್ಕೊಂಡಿದ್ದ. ಅವ್ನು ಮಲಗಿದಾಗ ನಾನು ವೀಡಿಯೋ ಶೂಟ್ ಮಾಡೋದು, ಆಮೇಲೆ ಅವನ ಜೊತೆ ಇದ್ದಾಗ ಅವ್ನು ಮಲಗಿದಾಗ ಎಡಿಟ್ ಮಾಡೋದು. ಸೊ ಇದೇ ಥರ ನಡೀತಾ ಇದೆ ನನ್ನ ಒಂದು ಜರ್ನಿ. ಎಸ್, ನಿಮಗೆ ನೆಕ್ಸ್ಟ್ ಯಾವ ಥರ ವೀಡಿಯೋ ಬೇಕು ಅಂತ ಅಂದ್ಬಿಟ್ಟು ಮಿಸ್ ಮಾಡದೆ ಕಮೆಂಟ್ ಮಾಡಿ, ಓಕೆನಾ? Thank you for watching. Thank you, thank you, bye bye.